ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು B.S. Sphatika Jain, Bengaluru. ನಾನು ಇವಾಗ 4ನೇ ತರಗತಿಗೆ ಹೋಗುತ್ತೇನೆ. ನಾನು ಇಂದು ಎರಡನೇ ತೀರ್ಥಂಕರರಾದ ಭಗವಾನ್ ಶ್ರೀ ಅಜಿತನಾಥ ಸ್ವಾಮಿಯ ಬಗ್ಗೆ ಮಾತನಾಡುತ್ತೇನೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜಿನೇಶ್ವರಃ. ಜಂಬೂದ್ವೀಪದ ಭರತಕ್ಷೇತ್ರದಲ್ಲಿ ಅಯೋಧ್ಯೆ ಎಂಬ ನಗರ. ಇದರ ರಾಜ ಅಜಿತಶತ್ರು, ರಾಣಿ ವಿಜಯಸೇನೆ. ಅವಳು ಒಂದು ಶುಭರಾತ್ರಿಯಲ್ಲಿ ತೀರ್ಥಂಕರರ ಮಾತೆಯು ಕಾಣುವ 16 ಶುಭ ಸ್ವಪ್ನಗಳನ್ನು ಕಂಡಳು. ತನ್ನ ಮುಖವನ್ನು ಮದಗಜವು ಪ್ರವೇಶಿಸುತ್ತಿರುವುದನ್ನು ಕನಸಿನಲ್ಲಿ ಕಂಡಳು. ಇದರ ಫಲವಾಗಿ ಅವಳ ಗರ್ಭಕ್ಕೆ ಜ್ಯೇಷ್ಠ ಅಮಾವಾಸ್ಯೆ, ರೋಹಿಣಿ ನಕ್ಷತ್ರ, ಬ್ರಾಹ್ಮಿ ಮುಹೂರ್ತಕ್ಕಿಂತ ಮೊದಲು ತೀರ್ಥಂಕರನಾಗುವ ಜೀವವು ಅವಳ ಗರ್ಭವನ್ನು ಪ್ರವೇಶಿಸಿತು. ದೇವಸ್ತ್ರೀಯರು ಬಂದು ರಾಣಿಯ ಸೇವೆಯನ್ನು ಮಾಡತೊಡಗಿದರು. ನವಮಾಸಗಳು ಕಳೆದ ನಂತರ ಮಾಘ ಮಾಸ ಶುಕ್ಲ ಪಕ್ಷದ ದಶಮಿಯ ಬ್ರಹ್ಮಯೋಗದಲ್ಲಿ ಗಂಡು ಶಿಶುವನ್ನು ಹಡೆದಳು. ಆದಿನಾಥರು ಮುಕ್ತಿಯನ್ನು ಪಡೆದು 50 ಲಕ್ಷ ಕೋಟಿ ಸಾಗರ ವರ್ಷ ಕಳೆದ ಮೇಲೆ ಎರಡನೇ ತೀರ್ಥಂಕರರ ಜನನವಾಯಿತು. ದೇವೇಂದ್ರನು ಐರಾವತವನ್ನೇರಿ ಮೇರು ಪರ್ವತಕ್ಕೆ ತಂದು ಜನ್ಮಾಭಿಷೇಕ ಮಾಡಿ ನಂತರ ಶಿಶುವಿಗೆ ಅಜಿತ ಭವತೋ ಅಜಿತ ಭವತೋ ಎಂದು ನಾಮಕರಣ ಮಾಡಿ ನಂತರ ತಾಯಿಗೆ ಒಪ್ಪಿಸಿದರು. ಅಜಿತನು ದೇವೇಂದ್ರನಿಂದ ಕಳುಹಿಸಿದ ಸುಖ ಸಾಮಗ್ರಿಗಳನ್ನು ಅನುಭವಿಸುತ್ತಾ ಕುಮಾರ ಕಾಲವನ್ನು ಕಳೆದನು. ಯೌವನಕ್ಕೆ ಬಂದಾಗ ಅಜಿತನಾಥನಿಗೆ ಪಟ್ಟಾಭಿಷೇಕವನ್ನು ಮಾಡಿದರು. ಅವನು ಬಹುಕಾಲದವರೆಗೆ ರಾಜ್ಯಭಾರವನ್ನು ಮಾಡುತ್ತಿದ್ದನು. ಹೀಗೆ ಸುಖದಿಂದಿರುವಾಗ ಒಂದು ದಿನ ಉಪ್ಪರಿಗೆಯಲ್ಲಿ ಕುಳಿತಿದ್ದ ಅಜಿತನಾಥನಿಗೆ ಆಕಾಶದಿಂದ ಉಂಟಾದ ಉಲ್ಕಾಪಾತವನ್ನು ನೋಡಿದನು. ಆಗ ಈತನ ಮನಸ್ಸಿನಲ್ಲಿ ಇವು ಉಲ್ಕೆಗಳು ನಾಶವಾದಂತೆ ಸಂಪತ್ತು ಹಾಗೂ ಇಹ ಸುಖಗಳು ಶಾಶ್ವತವಲ್ಲ ಎಂದು ಭಾವಿಸಿ ವೈರಾಗ್ಯ ಬರಲು ಕಾರಣವಾಯಿತು. ಆಗ ಬ್ರಹ್ಮಲೋಕದಿಂದ ಸಾರಸ್ವತ ದೇವತೆಗಳು ಬಂದು ಇವರ ವೈರಾಗ್ಯವು ವೃದ್ಧಿಯಾಗುವಂತೆ ಉಪದೇಶಿಸಿದರು. ನಂತರ ಅಜಿತನಾಥರು ತಮ್ಮ ಪುತ್ರನಾದ ಅಜಿತ ಸೇನನಿಗೆ ರಾಜ್ಯಭಾರವನ್ನು ಒಪ್ಪಿಸಿ ತಾವು ತಪಸ್ಸಿಗೆ ಹೊರಟರು. ಇವರನ್ನು ಮನುಷ್ಯರು, ಖೇಚರರು, ದೇವತೆಗಳು ಪಲ್ಲಕ್ಕಿಯಲ್ಲಿ ಸಹುತೇಕ ಎಂಬ ವನಕ್ಕೆ ಕರೆತಂದರು. ಅಲ್ಲಿದ್ದ ಏಳೆಲೆಯ ಬಾಳೆಯ ಮರದ ಬಳಿ ಅಜಿತನಾಥರು ದೀಕ್ಷೆಯನ್ನು ಸಾವಿರಾರು ರಾಜನೊಡನೆ ಪಡೆದರು. ಆಗ ಅವರಿಗೆ ಮನಪರ್ಯಾಯ ಜ್ಞಾನ ಉಂಟಾಯಿತು. ಇದರಿಂದ ಆಗ ರತ್ನವೃಷ್ಟಿ, ಪುಷ್ಪವೃಷ್ಟಿ, ಸುಗಂಧ ಮಾರುತ, ದೇವದುಂದುಭಿ, ದೇವ ಪ್ರಶಂಸೆ ಮೊದಲಾದ ಪಂಚಾಶ್ಚರ್ಯಗಳುಂಟಾದವು.
ಅಜಿತನಾಥ ಮುನಿಯು 12 ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಆಚರಿಸಿ ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ಸಾಯಂಕಾಲ ರೋಹಿಣಿ ನಕ್ಷತ್ರದಲ್ಲಿ ಕೇವಲ ಜ್ಞಾನವನ್ನು ಪಡೆದರು. ದೇವೇಂದ್ರನು ತನ್ನ ಸಿಂಹಾಸನ ಕಂಪನದಿಂದ ತಿಳಿದು ಇತರ ದೇವತೆಯರೊಡನೆ ಸ್ವಾಮಿಯ ಬಳಿಗೆ ಬಂದು ಅಜಿತನಾಥರನ್ನು ಸ್ತುತಿಸಿ ಕೇವಲ ಜ್ಞಾನ ಕಲ್ಯಾಣವನ್ನು ಆಚರಿಸಿದರು. ಕುಬೇರನು ಸಮವಸರಣ ಸಭೆಯನ್ನು ರಚಿಸಿದನು. ವೈಭವದಿಂದ ಶೋಭಿಸುತ್ತಿದ್ದ ಆ ಸಭೆಯಲ್ಲಿ ಸಿಂಹಸೇನ ಗಣಧರರು ಮೊದಲಾಗಿ 90 ಮಂದಿ ಗಣಧರರಿದ್ದರು. 12 ಗಣಗಳಿಂದ ಕೂಡಿದ ಈ ಸಮವಸರಣದಲ್ಲಿ ಸ್ವಾಮಿಯು ಓಂಕಾರ ದಿವ್ಯಧ್ವನಿಯ ಮೂಲಕ ಸಂಸಾರ ಮತ್ತು ಮೋಕ್ಷ ಸ್ವರೂಪವನ್ನು, ಅವುಗಳ ಕಾರಣವನ್ನು, ಅವುಗಳ ಫಲಗಳನ್ನು ತಿಳಿಸಿ ಭವ್ಯ ಜೀವಿಗಳಿಗೆ ಕರ್ಮಗಳನ್ನು ಜಯಿಸುವ ಹಿತೋಪದೇಶವನ್ನು ನೀಡಿದರು. ಅಜಿತನಾಥ ಎಂದರೆ ಕರ್ಮಗಳು ಇವರನ್ನು ಜಯಿಸಲಾರವು ಎಂದು ಪ್ರಸಿದ್ಧಿಯನ್ನು ಪಡೆದರು. ನಂತರ ಸಮವಸರಣವನ್ನು ವಿಸರ್ಜಿಸಿ ಸಮ್ಮೇದ ಪರ್ವತವನ್ನು ತಲುಪಿ ಒಂದು ತಿಂಗಳವರೆಗೆ ಜ್ಞಾನಮಗ್ನರಾಗಿ ಶುಕ್ಲ ಧ್ಯಾನದ ಮೂಲಕ ಅಘಾತಿ ಕರ್ಮಗಳನ್ನು ಗೆದ್ದು ಚೈತ್ರ ಮಾಸ ಶುಕ್ಲ ಪಕ್ಷದ ಪಂಚಮಿಯ ರೋಹಿಣಿ ನಕ್ಷತ್ರದಲ್ಲಿ ಪ್ರಾತಃ ಕಾಲದಲ್ಲಿ ಮೋಕ್ಷವನ್ನು ಹೊಂದಿದರು. ಅನಂತರ ಜ್ಞಾನ, ದರ್ಶನ, ವೀರ್ಯ, ಸೂಕ್ಷ್ಮತ್ವ, ಅವಗಾನತ್ವ, ಅಗುರು, ಲಘುತ್ವ, ಅವ್ಯವಾಹತ್ವ ಎಂಬ ಅಷ್ಟಗುಣಗಳನ್ನು ಪಡೆದು ಸಿದ್ಧಲೋಕದಲ್ಲಿ ನೆಲೆಸಿದರು. ಇವರ ಬಣ್ಣ ಸುವರ್ಣವರ್ಣ, ಎತ್ತರ 450 ಬಿಲ್ಲೆತ್ತರ, ಲಾಂಛನ ಆನೆ, ವಂಶ ಇಕ್ಷ್ವಾಕು ವಂಶ. 72 ಲಕ್ಷ ಪೂರ್ವ ಆಯಸ್ಸು. ಯಕ್ಷ ಯಕ್ಷಿ ಮಹಾಯಕ್ಷ ರೋಹಿಣಿ ಯಕ್ಷಿ. ಇವರ ಗಣಧರರು ಸಿಂಹಸೇನ. ಇವರು ಎರಡನೇ ತೀರ್ಥಂಕರರು. ಅಜಿತನಾಥ ಭುಕ್ತಿಯ ಪೊಂದಿದ ಸಿದ್ಧವರೆಂಬ ಕೂಟವನು ಸುಜನರು ಸಂಗಡ ಮನವಚನ ಕಾಯಗಳಿಂದ ವಂದಿಸಿ ಪೂಜೆಯ ಮಾಡುವೆನು, ವಂದಿಸಿ ಪೂಜೆಯ ಮಾಡುವೆನು. ಜಯ ಬಲ ಅಜಿತನಾಥ ತೀರ್ಥಂಕರ ಭಗವಾನ ಕಿ ಜೈ. ಧನ್ಯವಾದಗಳು.